Welcome back. ಮಾಜಿ ಸಿಎಂಗಳ ನಡುವೆ ನಾನಾ ನೀನಾ ಫೈಟ್, ಕೆಣಕಿದ siddaramaiah ಗೆ ಕುಟುಕಿದ ಕುಮಾರಸ್ವಾಮಿ. ದಿಗ್ಗಜರ ಪ್ರತಿಷ್ಠೆಯ ಫೈಟ್, ರಾಜಕಾರಣ ನಿಗಿ ನಿಗಿ. ಅಷ್ಟಕ್ಕೂ ನಿನ್ನೆ ಏನಾಗಿತ್ತು ಅನ್ನೋದನ್ನ ಮೊದಲು ಹೇಳ್ತೀವಿ ಕೇಳಿ. ನಿನ್ನೆ ಮಾಜಿ ಸಿಎಂ ಕುಮಾರಸ್ವಾಮಿ ವಿರುದ್ಧ ಮತ್ತೆ siddaramaiah ವಾಗ್ದಾಳಿಯನ್ನ ಮಾಡಿದ್ರು. ಕುಮಾರಸ್ವಾಮಿಗೆ ನನ್ನನ್ನ ಕಂಡ್ರೆ ಭಯ, ನನ್ನ ವಿರುದ್ಧ ಮಾತನಾಡಿದ್ರೆ ಅವರ ರಾಜಕೀಯ ಲಾಭ ಸಿಗುತ್ತೆ ಅವರಿಗೆ ಅಂತ ಹೇಳಿದ್ರು. ನಾನು ಸೋತಿದ್ದೀನಿ ಅಂತಾರೆ, ಅವರೇನ್ ಸೋತಿಲ್ವಾ, ಅವರಪ್ಪ ಸೋತಿದ್ದಾರೆ, ಅವರಣ್ಣ ಮಗ ಕೂಡ ಸೋತಿದ್ದಾರೆ ಅಂತ ಟಾಂಗ್ ಕೊಟ್ಟಿದ್ರು siddaramaiah.
ಸ್ವಾಮಿ ಬಗ್ಗೆ ರಿಯಾಕ್ಟೇ ಮಾಡಲ್ಲ. ಅವ್ರ ಭಾಷೆ ಅವ್ರ ಸಂಸ್ಕೃತಿ ಹೇಳ್ತದೆ ಅಷ್ಟೇ. ಅವ್ರ ಭಾಷೆ ಇದೆಯಲ್ಲ, ಅವ್ರ ಸಂಸ್ಕೃತಿ ಹೇಳ್ತದೆ, ಅವ್ರ ನಾಲಿಗೆ ಹೆಂಗಿದೆ ಅಂತ ಹೇಳ್ತದೆ ಅಷ್ಟೇ. ಯಾಕಂದ್ರೆ ನನ್ ಟಾರ್ಗೆಟ್ ಮಾಡೋದ್ರಿಂದ ಅವ್ರಿಗೆ ಅನುಕೂಲ ಆಗ್ತದೆ ರಾಜಕೀಯವಾಗಿ ಅಂತ ತಿಳ್ಕೊಂಡಿದ್ದಾರೆ ಪಾಪ. ಯಾಕೆ ನನ್ ಕಂಡ್ರೆ ಭಯ ಅಲ್ಲ ಅವ್ರಿಗೆ.
ಚಾಮುಂಡೇಶ್ವರಿಂದ ಓಡೋಗ್ಬೇಕಾಯ್ತು, ಬಾದಾಮಿಯಿಂದ ಓಡೋಗ್ಲೇಬೇಕು ನೀವು, ಹಂಗಾಗುತ್ತೆ ನೋಡ್ತಾ ಇರಿ.
ಅವರು ಸೋತಿದ್ದಾರೆ, ಅವ್ರ ಅವರು ಸೋತಿದ್ದಾರೆ, ಅವ್ರ ಅಪ್ಪನೂ ಸೋತಿದ್ದಾರೆ, ಅವ್ರ ಅಣ್ಣನೂ ಸೋತಿದ್ದಾರೆ. ಗೊತ್ತು ಮರ್ತ್ಬಿಟ್ರೆ ಹೆಂಗೆ? ರಾಜಕೀಯದಲ್ಲಿ ಎಲ್ಲರೂ ಸೋತಿದ್ದಾರೆ. ದೇವೇಗೌಡರು ಸೋತಿದ್ದಾರೆ, ಕುಮಾರಸ್ವಾಮಿನೂ ಸೋತಿದ್ದಾರೆ, ಅವ್ರ ಅಣ್ಣನೂ ಸೋತಿದ್ದಾರೆ, ಮಗನೂ ಸೋತಿದ್ದಾರೆ. ಏನ್ ನಮಗೇನು ಹೇಳೋದು? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಿನಿಮಮ್ ತಿಳ್ಕೋಬೇಕು. ಜನ ತೀರ್ಮಾನ ಮಾಡೋದು, ಸೋಲು ಗೆಲುವನ್ನ ಜನ ತೀರ್ಮಾನ ಮಾಡೋದು. ಜನ ಏನ್ ತೀರ್ಪು ಕೊಡ್ತಾರೆ ಅದು ಒಪ್ಕೋಬೇಕು. ಈಗ ಇವ್ರು ಎಲ್ಲಿದ್ರು ಅಂತ ಗೊತ್ತೇ ಇಲ್ಲ ನನಗೆ. ಆ ಕಾಲದಲ್ಲಿ ನಾನು ಅಧ್ಯಕ್ಷನಾಗಿದ್ದಾಗ ಈ ಕುಮಾರಸ್ವಾಮಿ ಎಲ್ಲಿದ್ರು ಅಂತಲೇ ಗೊತ್ತಿಲ್ಲ.
ಇನ್ನು siddaramaiah ಆಡಿದ ಒಂದೇ ಒಂದ್ ಮಾತಿಗೆ ಎಚ್ ಡಿ ಕೆ ನಿಗಿ ನಿಗಿ ಕೆಂಡ ಕಾರಿದ್ದಾರೆ. ಸಾಲು ಸಾಲು ಟ್ವೀಟ್ ಮಾಡಿ ಟಾಂಗ್ ಕೊಟ್ಟಿದ್ದಾರೆ. ಸ್ವಯಂ ಘೋಷಿತ ಸಂವಿಧಾನ ಪಂಡಿತ ಅಂತ siddaramaiah ಅವರನ್ನ hd kumaraswamy ಅವರು ಲೇವಡಿ ಮಾಡಿದ್ದಾರೆ. ಸಾಲು ಸಾಲು ಟ್ವೀಟ್ ಮಾಡಿ ಅವರು ಲೇವಡಿ ಮಾಡಿರುವಂತದ್ದು. ಸ್ವಯಂ ಘೋಷಿತ ಸಂವಿಧಾನ ಪಂಡಿತ ಅಂತ siddaramaiah ಅವರನ್ನ ಲೇವಡಿ ಮಾಡಿದ್ದಾರೆ ಕುಮಾರಸ್ವಾಮಿ ಅವರು. ಸೊ ಏನೇನ್ ಟ್ವೀಟ್ ಮಾಡಿದ್ದಾರೆ ಕುಮಾರಸ್ವಾಮಿ ಅವರು ಅನ್ನೋದನ್ನ ಒಂದೊಂದೇ ನೋಡ್ತಾ ಹೋಗೋಣ. ಸ್ವಯಂ ಘೋಷಿತ ಸಂವಿಧಾನ ಪಂಡಿತ siddaramaiah ನಮ್ಮ ಪಕ್ಷ ಮತ್ತು ನಮ್ಮ ಬಗ್ಗೆ ಲಘುವಾಗಿ ಮಾತನಾಡಿದ್ದಕ್ಕೆ ನಾನು ಉತ್ತರ ಕೊಟ್ಟಿದ್ದೇನೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಮಾತಾಡದ ಮೇಲೆ ಅದನ್ನ ದಕ್ಕಿಸ್ಕೊಳ್ಳುವ ಯೋಗ್ಯತೆಯೂ ಇರಬೇಕು ಅಂತ ಹೇಳಿದ್ದಾರೆ.
ಆ ಯೋಗ್ಯತೆ ಅವರಿಗಿಲ್ಲ. ಸುಖ ಸುಮ್ಮನೆ ಅವರ ಬಗ್ಗೆ ಮಾತನಾಡುವ ತೆವಲು ನಂಗಂತೂ ಇಲ್ಲ. ನಮ್ಮ ಪಕ್ಷದಿಂದ ಎಗರಿಸ್ಕೊಂಡು ಹೋದ ವ್ಯಕ್ತಿಗಳನ್ನ ಪಕ್ಷಕ್ಕೆ ಸೇರಿಸ್ಕೊಳ್ಬೇಕಾದ್ರೆ ನಮ್ಮ ಪಕ್ಷದ ಬಗ್ಗೆ ಯಾಕೆ ಮಾತನಾಡಬೇಕು? jds ಪಕ್ಷವನ್ನ ತುಮಕೂರಿನಿಂದ ಓಡಿಸಿ ಎಂದಿದ್ದು ಯಾವ ಸಂಸ್ಕೃತಿ? ಪ್ರಜಾಪ್ರಭುತ್ವದಲ್ಲಿ ಒಂದು ಜಿಲ್ಲೆಯಿಂದಲೇ ಒಂದು ಪಕ್ಷವನ್ನ ಓಡಿಸಿ ಎನ್ನುವುದು ಎಂತಹ ರಾಜಕಾರಣ? ಲಂಗು ಲಗಾಮಿಲ್ಲದ ನಾಲಿಗೆ ಜಾರುವ ಇಂತಹ ಜನರಿಂದ ನಾನು ಭಾಷೆ ಸಂಸ್ಕೃತಿಯನ್ನ ಕಲಿಬೇಕಾಗಿಲ್ಲ ಅಂತ ಹೇಳಿದ್ದಾರೆ. ಸುಳ್ಳಿನ ಸಿದ್ಧ ಪುರುಷನಿಂದ ಭಾಷೆ ಸಂಸ್ಕೃತಿ ಕುರಿತು ಪಾಠವೇ? ಕುಮಾರಸ್ವಾಮಿ ಬಗ್ಗೆ ಲಗ್ ಮಾತನಾಡಲ್ಲ ಅಂತಾರೆ, ಮಾತೆತ್ತಿದ್ರೆ ಕುಮಾರಸ್ವಾಮಿಯದ್ದೇ ಜಪ ಮಾಡ್ತಾರೆ. ಜೊತೆಗೆ jds ಬಗ್ಗೆ ವಿಷ ಕಾರುವುದು ಸುಳ್ಳ. ಅವರ ಹೇಳಿಕೆಗಳನ್ನ ಇಡೀ ರಾಜ್ಯವೇ ಕೇಳಿಸ್ಕೊಂಡಿದೆ. ನನ್ನನ್ನ ಕಂಡ್ರೆ ಕುಮಾರಸ್ವಾಮಿಗೆ ಭಯ ಅಂತಾರೆ. ಇದು ಭ್ರಮೆಯ ಪರಮಾವಧಿ. ಮತ್ತೆ ಸಿಎಂ ಆಗಲ್ಲ ಎಂದು ಖಚಿತವಾಗಿ ಹೇಳದ್ಮೇಲೆ ಈ ರೀತಿಯಾದಂತಹ ಹತಾಶೆ, ಅಸಹನೆ ಬೆಂಕಿಯಲ್ಲಿ ಬೇಯ್ತಾ ಇದ್ದಾರೆ ಪಾಪ. ಇದು ವಿಪರೀತಕ್ಕೆ ಹೋಗಿದೆ ಎನ್ನುವುದಕ್ಕೆ congress ಕಚೇರಿಯಲ್ಲಿ ಅವರು ಕೊಟ್ಟ ಹೇಳಿಕೆಗಳೇ ಸಾಕ್ಷಿ. ತುಮಕೂರು ಜಿಲ್ಲೆಯಿಂದ ಓಡಿಸಿ bjpಗೆ ಬಾಲಂಗೋಚಿ ಇಂತಹ ನುಡಿಮುತ್ತುಗಳು ಸ್ವಯಂ ಘೋಷಿತ ಸಂವಿಧಾನ ಪಂಡಿತನ ರಾಜಕೀಯ ಫಜೀತಿಯ ಪರಾಕಾಷ್ಠೆ ಅಂತ ಟ್ವೀಟ್ ಮಾಡಿದ್ದಾರೆ. ಯಾರ ಭಯ ಯಾರಿಗಿದೆ ಎನ್ನುವುದಕ್ಕೆ ಇದೇ ಸಾಕ್ಷಿ ಅಂತ ಹೇಳಿದ್ದಾರೆ. ನಿಜ, ಚುನಾವಣೆಯಲ್ಲಿ ನಮ್ಮ ತಂದೆ ಸೋತಿದ್ದಾರೆ, ನನ್ನ ಅಣ್ಣ ಸೋತಿದ್ದಾರೆ, ನಾನೂ ಸೋತಿದ್ದೇನೆ. ಸೋತ ಮೇಲೆ ನಾವ್ಯಾರೂ ಅಧೀರರಾಗಿಲ್ಲ, ಸೋತಿದ್ದಕ್ಕೆ ನಾವು ಕಣ್ಣೀರ್ ಹಾಕಿಲ್ಲ. ಸಿದ್ಧಹಸ್ತರ ಕಣ್ಣೀರ ಕೋಡಿಯನ್ನ ಕಂಡ ದೇವೇಗೌಡರು ಇನ್ನೂ ನಮ್ಮ ಜೊತೆ ಇದ್ದಾರೆ. ಇನ್ನೂ ಕಮಿಷನ್ ವ್ಯವಹಾರದಲ್ಲಿ ನಾನು ನೀಟ್ ಕ್ಲೀನ್ ಎನ್ನುತ್ತಿದ್ದಾರೆ ಪ್ರತಿಪಕ್ಷದ ನಾಯಕರು ಅಂತ ಹೇಳಿದ್ದಾರೆ. ಐದು ವರ್ಷ ಸಿಎಂ ಆಗಿದ್ರೂ ನಾನು ಕ್ಲೀನ್ ಎಂದು ಕೊಚ್ಕೊಳ್ತಿದ್ದಾರೆ. ಹಾಗಾದ್ರೆ ಇವತ್ತಿಗೂ ಕೇಳಿಸ್ತಾ ಇರುವ ಅರ್ಕಾವತಿ ಆರ್ತನಾದಕ್ಕೆ ಕಾರಣರು ಯಾರು? ಆ ಸತ್ಯ ಆಚೆ ಬಿದ್ರೆ ಆ ಸಿದ್ಧಹಸ್ತರು ಮುಖವನ್ನ ಎಲ್ಲಿ ಇಟ್ಕೊಳ್ತಾರೆ? ದೇವರಾಜ ಅರಸು ಅವರ ನಂತರ ಐದು ವರ್ಷದ ಮುಖ್ಯಮಂತ್ರಿ ಎಂದು ಹೇಳ್ಕೊಳ್ಳುವ ಅಪರ ಸಿದ್ಧ ಪುರುಷರ ಪಾಡೇನು? ಐದು ವರ್ಷದ ಮುಖ್ಯಮಂತ್ರಿ ಎಂಬ ಪ್ರಭಾವಳಿಯ ಕಥೆಯೇನು ಅಂತ ಸರಣಿ ಟ್ವೀಟ್ ಮಾಡೋದ್ರ ಮೂಲಕ siddaramaiah ಅವರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಕುಮಾರಸ್ವಾಮಿ ಅವರು.
ಒಟ್ಟಾರೆ ನಾವಿದೀಗ ಕುಮಾರಸ್ವಾಮಿ ಅವರು ಮಾಡಿರುವಂತಹ ಸರಣಿ ಟ್ವೀಟ್ಗಳನ್ನ ನೋಡ್ತಾ ಇದ್ದೀವಿ. ಯಾವಾಗ್ಲೂ siddaramaiah ನವರು ನನ್ನ ಬಗ್ಗೆ ಮಾತಾಡೋದೇ ಇಲ್ಲ ಅಂತ ಹೇಳ್ತಾರೆ, ಆದ್ರೆ ಮಾತೆತ್ತಿದ್ರೆ ನನ್ನ ಬಗ್ಗೆನೇ ಮಾತನಾಡ್ತಾರೆ ಅನ್ನುವಂಥ ಆರೋಪಗಳನ್ನ ಮಾಡಿರುವಂಥದ್ದು. ಹಾಗೆ ಒಂದಷ್ಟು siddaramaiah ಅವರ ವಿರುದ್ಧ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈಗ ಚುನಾವಣೆಯಲ್ಲಿ ಸೋತಿದ್ರ ಬಗ್ಗೆ siddaramaiah ಅವರು ಮಾತನಾಡಿದ್ರು, ಹಾಗಾಗಿ ಅದಕ್ಕೂ ಕೂಡ ಕುಮಾರಸ್ವಾಮಿ ಅವರು ಟ್ವೀಟ್ ಮುಖಾಂತರ ಟಾಂಗ್ ಕೊಟ್ಟಿದ್ದಾರೆ.